ಸೂರ್ಯನ್ ಪೂಜೆ ಮಾಡೋರ್ಗು ಚಂದ್ರನ್ ಪೂಜೆ ಮಾಡೋರ್ಗು ವ್ಯತ್ಯಾಸ ತಿಳ್ಕೊಂಡು
ಯಾವುದೇ ಸಂದರ್ಭ ಇರಲಿ, ಯಾವುದೇ ವಿಷಯ ಇರಲಿ, ಮುಸಲ್ಮಾನರನ್ನ ಹೀಗಳಿಬೇಕು, ಮುಸಲ್ಮಾನರು ಮತ್ತು ಹಿಂದೂಗಳ ಮಧ್ಯೆ ತಂದಿಡಬೇಕು, ಅವ್ರ ಮಧ್ಯೆ ಗ್ಯಾಪ್ ಜಾಸ್ತಿ ಮಾಡಬೇಕು, ಇದೇ ಕೆಲಸವನ್ನು ಮೂರೊತ್ತು ಮಾಡ್ತಾ ಇರ್ತೀರ.
ಅವ್ರು ಯಾರೋ ಒಬ್ಬ ಸೌತ್ನಲ್ಲಿ MP ಯಾರು ಸೂರ್ಯ ಅಮಾವಾಸ್ಯೆ ಅಂತ ಕರಿತೀನಿ ನಾನು ಅವನಿಗೆ.
ಬೇರೆಯವ್ರ ಬಗ್ಗೆ ಜನರಲ್ಲಾಗಿ ಮಾತಾಡಿದಂಥ ಸಿದ್ದರಾಮಯ್ಯನವರು ನಿಮ್ಮನ್ನು ಮಾತ್ರ ಸ್ಪೆಸಿಫಿಕ್ಕಾಗಿ ಅಮಾವಾಸ್ಯೆ ಸೂರ್ಯ ಅಂತ ಕರಿತೀನಿ ನಿಮ್ಗೆ ಯಾಕಂದ್ರು? ನೀವೇನು ಹೇಳಿದ್ರಲ್ಲ ಪ್ರೆಸ್ ಮೀಟಲ್ಲಿ, ಅದು ಇಂಟರಿಮ್ ರಿಪೋರ್ಟು, ಮಧ್ಯಂತರ ವರದಿ, ಮಧ್ಯಂತರ ವರದಿಲಿತ್ತು 5495 ಕೋಟಿ, ಆದರೆ ಫೈನಲ್ ರಿಪೋರ್ಟಲ್ಲಿಲ್ಲ ಅಂತ ಹೇಳಿದ್ರಲ್ಲ, ಇದು ಅಪ್ಪಟ ಸುಳ್ಳು. ತಾವು ನೋಡಿ ಈ ಫೈನಲ್ ರಿಪೋರ್ಟಲ್ಲಿ 5495 ಕೋಟಿಯ ರೆಫರೆನ್ಸೇ ಇಲ್ಲ ಅಂತ ಹೇಳಿದಂಥ ತೇಜಸ್ವಿ ಸೂರ್ಯ ಅವರೇ, ಅದೇ ಫೈನಲ್ ರಿಪೋರ್ಟ್ನಲ್ಲಿ 6,000 ಕೋಟಿ ಕೊಡಿ ಅಂತಿತ್ತಲ್ಲ ಬೆಂಗಳೂರಿಗೆ, ಅದ್ರ ಬಗ್ಗೆ ತಾವು ಉಸಿರೇ ಎತ್ತಲ್ಲ. ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸತ್ ಸದಸ್ಯ ಆದಂಥ ಮಾನ್ಯ ತೇಜಸ್ವಿ ಸೂರ್ಯ ಅವರೇ, ನಿಮ್ಮನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಮಾವಾಸ್ಯೆ ಸೂರ್ಯ ಅಂತ ಕರೆದ್ರು. ಅದಕ್ಕೆ ನೀವು ರೆಸ್ಪಾಂಡ್ ಮಾಡ್ತಾ ಈ ವಿಷಯದಲ್ಲಿ ಮಾತಾಡ್ತಾ ಸಿದ್ದರಾಮಯ್ಯನವರಿಗೆ ವಿಜ್ಞಾನದ ಪಾಠವನ್ನು ಹೇಳಕ್ಕೆ ಟ್ರೈ ಮಾಡಿದ್ರಿ. ಅಮಾವಾಸ್ಯೆ ಸೂರ್ಯ ಅಂತ ಕರೆದಿದ್ದಾರೆ, ಅಮಾವಾಸ್ಯೆ ದಿನ ಕೂಡ ಸೂರ್ಯ ಇರ್ತಾನೆ, ವರ್ಷದ 365 ದಿನನೂ ಸೂರ್ಯ ಇರ್ತಾನೆ, 365 ದಿನ ಕೂಡ ಅವನು ಬೆಳಕು ಕೊಡ್ತಾ ಇರ್ತಾನೆ, ಅಮಾವಾಸ್ಯೆ ದಿನ ಕೂಡ ಅವನೇ ಬೆಳಕು ಕೊಡೋದು ಅಂತ ನೀವು ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತಾ ಸಿದ್ದರಾಮಯ್ಯನವರಿಗೆ ವಿಜ್ಞಾನದ ಪಾಠವನ್ನು ಹೇಳಕ್ಕೆ ಪ್ರಯತ್ನ ಪಟ್ರಿ. ಅದೇ ಸಮಯದಲ್ಲಿ ನೀವು ಚಂದ್ರನನ್ನು ಪೂಜೆ ಮಾಡೋರ ಜೊತೆ ಜಾಸ್ತಿ ಇದ್ದು ಇದ್ದು ಸಿದ್ದರಾಮಯ್ಯನವರು ಹಿಂಗೆ ಆಗ್ಬಿಟ್ಟಿದ್ದಾರೆ ಅನ್ನೋ ಮಾತುಗಳನ್ನ ಹೇಳಿದ್ರಿ. ಈ ಮಾತನ್ನು ಹೇಳೋ ಮೂಲಕ ನೀವೇನು ಮಾಡಿದ್ರಿ, ಇಲ್ಲೂ ಕೂಡ ಮುಸಲ್ಮಾನರನ್ನು ಮಧ್ಯಕ್ಕೆ ಎಳೆದು ತರುವಂಥ ಕೆಲಸವನ್ನು ಪ್ರಯತ್ನ ಪಟ್ರಿ.
ಅಮಾವಾಸ್ಯೆ ದಿವಸ ಇಲ್ದಲೇ ಇರೋದು ಚಂದ್ರ ಸಿದ್ದರಾಮಯ್ಯನವರೇ. ಬಹುಶಃ ನೀವು ಈ ಚಂದ್ರನ್ ನೋಡಿ ಪೂಜೆ ಮಾಡುವಂತ ಜನರ ಜೊತೆಗೆ ಜಾಸ್ತಿ ಇದ್ದು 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 ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗೆ ಚಂದ್ರ ಸೂರ್ಯ ಇರೋದಿಲ್ಲ ಅಂತ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ. ಲಕ್ಷ್ಮೀ ಪೂಜೆ ಅವತ್ತು ಸೂರ್ಯ ಇರ್ತಾನೆ, ಹುಣ್ಣಿಮೆ ದಿನನೂ ಪೂಜೆ ಮಾಡ್ತೀವಿ. ಈ ಸೂರ್ಯಂಗೂ ಚಂದ್ರಂಗೂ, ಸೂರ್ಯನ್ ಪೂಜೆ ಮಾಡೋರ್ಗು ಚಂದ್ರನ್ ಪೂಜೆ ಮಾಡೋರ್ಗು ವ್ಯತ್ಯಾಸ ತಿಳ್ಕೊಂಡು, ಅಮಾವಾಸ್ಯೆಗೂ ಹುಣ್ಣಿಮೆಗೂ ವ್ಯತ್ಯಾಸ ತಿಳ್ಕೊಂಡು ಮುಂದೆ ಈ ರೀತಿ ಹೇಳಿಕೆಗಳನ್ನ ಕೊಡಿ. ಸೂರ್ಯ ವರ್ಷದ 365 ದಿವಸನೂ ಇರ್ತಾನೆ. ಹುಣ್ಣಿಮೆ ದಿವಸ ಎಷ್ಟು ಪ್ರಕಾಶಮಾನವಾಗಿ ಸೂರ್ಯ ಇರ್ತಾನೋ ಅಷ್ಟೇ ಪ್ರಕಾಶಮಾನವಾಗಿ ಅಮಾವಾಸ್ಯೆ ದಿವಸನೂ ಸೂರ್ಯ ಇರ್ತಾನೆ. ಈ ಒಂದು ಬೇಸಿಕ್ ನ ತಾವು ಅರ್ಥ ಮಾಡ್ಕೊಳ್ಳಿ ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಇವತ್ತು ಮನವಿ ಮಾಡ್ತಾ ಇದ್ದೀನಿ.
ನೀವು ನಿಮ್ಮ BJPಯವರು ಯಾವುದೇ ಸಂದರ್ಭ ಇರಲಿ, ಯಾವುದೇ ವಿಷಯ ಇರಲಿ, ಮುಸಲ್ಮಾನರನ್ನ ಹೀಗಳಿಬೇಕು, ಮುಸಲ್ಮಾನರು ಮತ್ತು ಹಿಂದೂಗಳ ಮಧ್ಯೆ ತಂದಿಡಬೇಕು, ಅವ್ರ ಮಧ್ಯೆ ಗ್ಯಾಪ್ ಜಾಸ್ತಿ ಮಾಡಬೇಕು, ಇದೇ ಕೆಲಸವನ್ನು ಮೂರೊತ್ತು ಮಾಡ್ತಾ ಇರ್ತೀರ. ನೀವು ಮುಸಲ್ಮಾನರನ್ನ ಹೀಗಳಿಲಿಕ್ಕೆ, ಮುಸ್ಲಿಂ ಮತ್ತು ಹಿಂದೂಗಳ ಮಧ್ಯೆ ತಂದಿಡಲಿಕ್ಕೆ, ಹಿಂದೂಗಳನ್ನ ಮುಸಲ್ಮಾನರ ಮೇಲೆ ಎತ್ಕಟ್ಟಲಿಕ್ಕೆ ಏನು ಎಫರ್ಟ್ ಆಗ್ತಾ ಇದ್ದೀರಲ್ಲ, ಅದರಲ್ಲಿ 10% ಎಫರ್ಟನ್ನು ಹಿಂದೂಗಳ ಸಮಗ್ರ ಅಭಿವೃದ್ಧಿಗೆ ಹಾಕಿದ್ದಿದ್ರೆ, 10% ಎಫರ್ಟನ್ನು ನೀವು ಬಾಯಲ್ಲಿ ಹೇಳ್ತಿರಲ್ಲ ಹಿಂದೂ ನಾವೆಲ್ಲ ಒಂದು ಅಂತ, ಆ ಹಿಂದೂಗಳ ಮಧ್ಯೆ ಇರ್ತಕ್ಕಂಥ ಅಸಮಾನತೆಯನ್ನು ಸರಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಿದ್ರೆ ಇವತ್ತು ಹಿಂದೂಗಳು ಯಾವುದೋ ಲೆವೆಲ್ಗೆ ಹೋಗಿರ್ತಿದ್ರು, ಈ ದೇಶನೂ ಕೂಡ ಯಾವುದೋ ಲೆವೆಲ್ಗೆ ಹೋಗಿರ್ತಾ ಇತ್ತು. ಆದರೆ ತಾವು ತಮ್ಮ ಎಫರ್ಟ್ನೆಲ್ಲ 100% ಎಫರ್ಟ್ ಇದಕ್ಕೆ ಮಾತ್ರ ಮೀಸಲಿಡ್ತಾ ಇದ್ದೀರಾ ಅನ್ನೋದು ಕಣ್ಣು ಬಿಟ್ಟು ನೋಡೋರಿಗೆ, ಯಾರು ಕಣ್ಣು ತೆರೆದು ನೋಡೋ ಯಾರಿಗೆ ಆದರೂ ಗೊತ್ತಾಗ್ಬಿಡುತ್ತೆ. ಇರಲಿ, ಈಗ ನಿಮ್ಮನ್ನು ಅಮಾವಾಸ್ಯೆ ಸೂರ್ಯ ಅಂತ ಸಿದ್ದರಾಮಯ್ಯನವರು ಏನು ಕರೆದ್ರಲ್ಲ, ಆ ವಿಷಯಕ್ಕೆ ಬರೋಣ. ಸಿದ್ದರಾಮಯ್ಯನವರು ನಿಮ್ಮನ್ನು ಅಮಾವಾಸ್ಯೆ ಸೂರ್ಯ ಅಂತ ಕರೆದಿದ್ದು ಯಾವ ಸಂದರ್ಭದಲ್ಲಿ? ಸಿದ್ದರಾಮಯ್ಯನವರು ಮಾತಾಡ್ತಾ ಇದ್ದಿದ್ದೇನು? ಬೆಂಗಳೂರಿನಲ್ಲಿ ಏನು ಮೆಟ್ರೋ ಇದೆ, ಮೆಟ್ರೋ ಆಗಲಿಕ್ಕೆ ಒಟ್ಟು ಹಣ ಎಷ್ಟು ಖರ್ಚಾಯಿತು ಅದರಲ್ಲಿ 87% ಅಷ್ಟು ಹಣವನ್ನು ರಾಜ್ಯ ಸರ್ಕಾರವೇ ಕೊಟ್ಟಿದೆ. ಆದರೂ BJP MPಗಳು, ಅದರಲ್ಲೂ ಬೆಂಗಳೂರಿನ MPಗಳು ಇದು ಕೇಂದ್ರದ್ದು ಕೇಂದ್ರದ್ದು ಅಂತಲೇ ಹೇಳ್ತಾ ಇರ್ತಾರೆ, ಕೇಂದ್ರದಿಂದ ಅದಕ್ಕೆ ಅನುದಾನನೂ ತರಲ್ಲ ಅಂತ ಮಾತನ್ನ ಹೇಳ್ತಾ ಹಾಗೇ ಮುಂದುವರೆದು ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯಕ್ಕೆ ಏನು ನ್ಯಾಯಯುತವಾದ ತೆರಿಗೆ ಪಾಲು ಬರಬೇಕಾಗಿದೆಯೋ ಅದಕ್ಕೆ ಬೆಂಗಳೂರಿನ MPಗಳು ಯಾವತ್ತೂ ಕೂಡ ದನಿ ಎತ್ತಿಲ್ಲ ಅನ್ನೋ ಮಾತನ್ನು ಹೇಳ್ತಾ ಆ ಸಂದರ್ಭದಲ್ಲಿ ನಿಮ್ಮ ರೆಫರೆನ್ಸ್ ತಗೊಂಡು ಅವ್ರನ್ನ ಅಮಾವಾಸ್ಯೆ ಸೂರ್ಯ ಅಂತ ಕರಿತೀನಿ ಅಂತ ಹೇಳಿದ್ರು.
ಕರ್ನಾಟಕಕ್ಕೆ ಕೊಡಬೇಕಾಗಿರ್ತಕ್ಕಂಥ ಹಣ ಕೊಡಿ ಅಂತ ಹೇಳಿ ಕೇಳಕ್ಕಾಗ್ಲಿಲ್ಲ ಇವ್ರಿಗೆ. ಒಂದಿನ ಮಾತಾಡ್ಲಿಲ್ಲ. ಅವ್ರು ಯಾರೋ ಒಬ್ಬ ಸೌತ್ನಲ್ಲಿ MP ಅವರು ಸೂರ್ಯ ಅಮಾವಾಸ್ಯೆ ಅಂತ ಕರಿತೀನಿ ನಾನು ಅವನಿಗೆ. ಇಲ್ಲಿ ಮಂತ್ರಿ ಇದ್ದಾರೆ ಈ ಅಮ್ಮ, ಯಾರವರು, ಶೋಭಾ ಕರಂದ್ಲಾಜೆ, ಒಂದು ದಿನ ಬಾಯಿ ಬಿಡ್ಲಿಲ್ಲ.
ಸಿದ್ದರಾಮಯ್ಯನವರು ಹೇಳಿದ್ರಲ್ಲಿ ಏನು ತಪ್ಪಿದೆ? ಯಾಕೆ ಅಂತಂದರೆ ಕರ್ನಾಟಕಕ್ಕೆ ಕೇಂದ್ರದಿಂದ ನ್ಯಾಯಯುತವಾಗಿ ಏನು ತೆರಿಗೆ ಪಾಲು ಬರಬೇಕಾಗಿತ್ತು ಅದು ಬಂದಿಲ್ಲ ಅಂತಕ್ಕಂಥದ್ದು ಅತ್ಯಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ದಾಖಲೆಗಳು ಇರ್ತಕ್ಕಂಥ ವಾಸ್ತವ ಅದು. ಆದರೆ ತಾವೆಲ್ಲ ಏನು ಮಾಡಿದ್ರಿ? ನೀವು ನಿಮ್ಮ BJP ಇತರರು, ಆರ್ ಅಶೋಕ್ ಆಗಿರ್ಬೋದು, ವಿಜಯೇಂದ್ರ ಆಗಿರ್ಬೋದು, ಶೋಭಾ ಕರಂದ್ಲಾಜೆ ಆಗಿರ್ಬೋದು, ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಕಡೆಗೆ ನಿಮ್ಮ ಜೊತೆ ಈಗ ಸೇರ್ಕೊಂಡಿರ್ತಕ್ಕಂಥ ಕುಮಾರಸ್ವಾಮಿಯವರಾಗಿರ್ಬೋದು, ಕಟ್ಟ ಕಡೆಗೆ ದೇವೇಗೌಡರು ಕೂಡ ಕರ್ನಾಟಕಕ್ಕೆ ಮೋದಿಯವರು ಅಕ್ಷಯ ಪಾತ್ರೆಯಿಂದ ಮಗದು ಮಗದು ಕೊಟ್ಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ರು. ನೀವೆಲ್ಲ ಏನು ಮಾಡಿದ್ರಿ? ತೆರಿಗೆ ವಿಷಯ ಬಂದಾಗ ತೆರಿಗೆಯಲ್ಲಿ ಅನ್ಯಾಯ ಆಗಿರೋದು ಅತ್ಯಂತ ವಾಸ್ತವವಾಗಿದ್ದರು, ತಾವು ತೆರಿಗೆ ವಿಷಯದಲ್ಲಿ ಅನ್ಯಾಯನೇ ಆಗಿಲ್ಲ ಅಂತ ನಿಮ್ಮ ಪಾರ್ಟಿಯವರು ನೀವು ಎಲ್ಲರೂ ಪದೇ ಪದೇ ಹೇಳಿದ್ರಿ. ಅದರಿಂದ ಏನು ಸ್ಪಷ್ಟವಾಗಿ ತೋರಿಸ್ಕೊಂಡ್ರಿ ನೀವು? ನಿಮಗೆ ಕರ್ನಾಟಕದ ಹಿತಾಸಕ್ತಿಗಿಂತ ನಿಮ್ಮ ಪಕ್ಷದ ಹಿತಾಸಕ್ತಿ ಮುಖ್ಯ, ಹೈಕಮಾಂಡ್ ಮುಖ್ಯ ಮತ್ತು ನಿಮ್ಮ ಮೋದಿಯವರು ಮುಖ್ಯ ಅನ್ನೋದನ್ನು ನೀವು ತೋರಿಸ್ಕೊಂಡ್ರಿ. ಅದರಲ್ಲೂ ನೀವೆಲ್ಲ ಈ ರೀತಿ ಮಾಡಿದ್ರೂ ಕೂಡ ಬೇರೆಯವ್ರ ಬಗ್ಗೆ ಜನರಲ್ಲಾಗಿ ಮಾತಾಡ್ದಂಥ ಸಿದ್ದರಾಮಯ್ಯನವರು ನಿಮ್ಮನ್ನು ಮಾತ್ರ ಸ್ಪೆಸಿಫಿಕ್ಕಾಗಿ ಅಮಾವಾಸ್ಯೆ ಸೂರ್ಯ ಅಂತ ಕರಿತೀನಿ ನಿಮ್ಗೆ ಯಾಕಂದ್ರು ನೋಡಿ, ಅವರು ಅದನ್ನು ಹೇಳಿರ್ತಕ್ಕಂಥದ್ದು ಏನಕ್ಕೆ ಅಂತಂದರೆ, ನಿಮ್ಮ ಹೆಸರು ತೇಜಸ್ವಿ ಸೂರ್ಯ, ತೇಜಸ್ವಿ ಅಂತ ಬಂದಾಗ ಅದರ ಅರ್ಥ ಬೆಳಕು ಅಂತನೂ, ಪ್ರತಿಭಾವಂತ ಅಂತ ಇದೆ, ಇನ್ನೊಂದು ಅರ್ಥ ಇದೆ, ಒನ್ ಆಫ್ the meanings ಅದಕ್ಕೆ ಬೆಳಕು ಅಂತನೂ. ನೀವು ಕರ್ನಾಟಕದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ, ಬೆಂಗಳೂರಿನ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಕೇಂದ್ರದಿಂದ ಏನು ತೆರಿಗೆ ಪಾಲು ಬರಬೇಕಾಗಿತ್ತೋ ಅದು ಬಂದಿದ್ದರೆ, ಅದರ ಪರವಾಗಿ ನೀವು ಮಾತಾಡಿದರೆ ಆಗ ನೀವು ಕರ್ನಾಟಕದ ಬೆಂಗಳೂರಿನ ಅಭಿವೃದ್ಧಿಯ ವಿಷಯದಲ್ಲಿ ಬೆಳಕನ್ನು ತರ್ತಾ ಇದ್ದೀರಿ ಅಂತ ಆಗಿರ್ತಿತ್ತು. ಆದರೆ ತಾವು ಈ ಒಂದು ಬೆಂಗಳೂರಿನ ಅಭಿವೃದ್ಧಿ ವಿಷಯ, ಕರ್ನಾಟಕದ ಅಭಿವೃದ್ಧಿ ವಿಷಯ, ಅಲ್ಲಿ ಅದಕ್ಕೋಸ್ಕರ ತೆರಿಗೆ ಪಾಲು ಏನು ಬರಬೇಕಾಗಿದೆ ಅದರ ವಿರುದ್ಧವಾಗಿ ಮಾತಾಡಿ ನೀವು ಬೆಳಕನ್ನು ತಂದಿಲ್ಲ ಅಭಿವೃದ್ಧಿ ವಿಷಯಕ್ಕೆ, ಅದರ ಬದಲು ಕತ್ತಲನ್ನು ತಂದಿದ್ದೀರಿ. ಈ ಒಂದು ಅರ್ಥದಲ್ಲಿ ನೋಡಿದಾಗ ಸಿದ್ದರಾಮಯ್ಯನವರು ಹೇಳಿರೋದು ಅಮಾವಾಸ್ಯೆ ಸೂರ್ಯ ಅಂತ ಈ ಅರ್ಥದಲ್ಲಿ ಅಂತ ನಮಗೆಲ್ಲ ಅನಿಸುತ್ತೆ. ನೀವು ಬೆಂಗಳೂರಿನ ಅಭಿವೃದ್ಧಿ ವಿಷಯದಲ್ಲಿ, ಕರ್ನಾಟಕದ ಅಭಿವೃದ್ಧಿ ವಿಷಯದಲ್ಲಿ ಬೆಳಕನ್ನು ತಂದಿಲ್ಲ, ಕತ್ಲೆಯನ್ನು ತಂದಿದ್ದೀರಿ ಅನ್ನೋದಕ್ಕೆ ನಾನು ಎರಡೇ ಎರಡು ಉದಾಹರಣೆಗಳ ಮೂಲಕ ನಿಮಗೆ ನೇರವಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈಗ ನೋಡಿ, 15 ಫಿನಾನ್ಸ್ ಕಮಿಷನ್ ಕರ್ನಾಟಕಕ್ಕೆ ಅದರ ಪಾಲನ್ನು ಕೊಡುವಾಗ ಏನು ಮಾಡ್ತು, 4.71% ಏನಿತ್ತು 14 ಫಿನಾನ್ಸ್ ಕಮಿಷನಲ್ಲಿ, ಅದನ್ನು 3.64%ಗೆ ಇಳಿಸಿ ದೊಡ್ಡ ಅನ್ಯಾಯ ಮಾಡ್ತು. ಹಾಗೆ ಮಾಡಿದಾಗ ಏನು ಮಾಡ್ತು, ತನ್ನ ಒಂದು ರಿಪೋರ್ಟ್ನಲ್ಲಿ ಈ ರೀತಿ ಅನ್ಯಾಯ ಆಗಿರೋದ್ರಿಂದ ಕರ್ನಾಟಕಕ್ಕೆ ನಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಕರ್ನಾಟಕಕ್ಕೆ 5,495 ಕೋಟಿ ರೂಪಾಯಿಗಳನ್ನ ವಿಶೇಷ ಅನುದಾನವಾಗಿ ಕೊಡಬೇಕು ಅಂತ ತನ್ನದೇ ರಿಪೋರ್ಟಲ್ಲಿ ಹೇಳ್ತು. ಆದರೆ ನಿಮ್ಮ ಕೇಂದ್ರ ಸರ್ಕಾರ ಇಲ್ಲಿಯ ತನಕ ಅದನ್ನು ಕೊಡಲಿಲ್ಲ. ತಾವು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರೆಸ್ ಮೀಟಲ್ಲಿ ಮಾತಾಡಿದ್ರಿ. ಏನಂತ ಮಾತಾಡಿದ್ರಿ ನೋಡಿ, 5,495 ಕೋಟಿ ಕೊಡಬೇಕು ಅಂತ ಹೇಳಿದ್ದಿದ್ದು 15 ಫಿನಾನ್ಸ್ ಕಮಿಷನ್ನು ತನ್ನ ಮಧ್ಯಂತರ ವರದಿಯಲ್ಲಿ ಇಂಟರಿಮ್ ರಿಪೋರ್ಟಲ್ಲಿ ಹೇಳಿತ್ತು. ಆದರೆ ಇಲ್ಲಿ ನೋಡಿ ಫೈನಲ್ ರಿಪೋರ್ಟ್ ಇದೆ, ಈ ಫೈನಲ್ ರಿಪೋರ್ಟ್ನಲ್ಲಿ 5,495 ಕೋಟಿ ಕೊಡಬೇಕು ಅಂತ ಎಲ್ಲೂ ಹೇಳಿಲ್ಲ. ಫೈನಲ್ ರಿಪೋರ್ಟಲ್ಲಿ ಇಲ್ಲದೆ ಇರೋದನ್ನು ಕೊಡ್ಲಿಕ್ಕೆ ಹೇಗೆ ಸಾಧ್ಯ? ಫೈನಲ್ ರಿಪೋರ್ಟೇ ತಾನೇ ಅಂತಿಮ. ಅದಾಗಿರೋದ್ರಿಂದ ಫೈನಲ್ ರಿಪೋರ್ಟಲ್ಲಿ ಏನಿದೆಯೋ ಅದನ್ನು ಕೊಡಬೇಕು. ಫೈನಲ್ ರಿಪೋರ್ಟಲ್ಲಿ ಇಲ್ಲ 5,495 ಕೋಟಿ, ಈ ಇಲ್ಲದೆ ಇರೋದನ್ನು ಕೊಡಬೇಕು ಕೊಡಬೇಕು ಅಂತ Congress ನವರು ಸುಳ್ಳು ಹೇಳ್ಕೊಂಡು ಕಾಲ ಕಳೀತಾ ಇದ್ದಾರೆ ಅಂತ ನೀವು ತಾವೊಂದು ಪ್ರೆಸ್ ಮೀಟಲ್ಲಿ ಹೇಳಿದ್ರಿ.
ಫೈನಾನ್ಸ್ ಕಮಿಷನ್ ರಾಜ್ಯ ಸರ್ಕಾರಕ್ಕೆ 5,400 ಕೋಟಿ ರೂಪಾಯಿಯ ಸ್ಪೆಷಲ್ ಗ್ರಾಂಟ್ ಅನ್ನ ಕೊಡಿ ಅನ್ನುವಂತ ಶಿಫಾರಸ್ ಮಾಡಿದ್ರು. ಆದ್ರೆ ಫೈನಾನ್ಸ್ ಕಮಿಷನ್ ನ ಈ ಶಿಫಾರಸನ್ನು ಕೂಡ ಕೇಂದ್ರ ಸರ್ಕಾರ ಜಾರಿ ಮಾಡಿಲ್ಲ ಅನ್ನುವಂತ ಆರೋಪ. ಫೈನಾನ್ಸ್ ಕಮಿಷನ್ ನ ಪ್ರತಿಯೊಂದು ರೆಕಮೆಂಡೇಶನ್ ಕೂಡ ಫೈನಲ್ ರಿಪೋರ್ಟ್ ನಲ್ಲಿ ಫೈನಾನ್ಸ್ ಕಮಿಷನ್ ಮಾಡುವಂತ ಪ್ರತಿ ರಿಪೋರ್ಟು ಕೂಡ, ಪ್ರತಿ ಸಜೆಷನ್ ಕೂಡ, ರೆಕಮೆಂಡೇಶನ್ ಕೂಡ it is constitutionally binding on the government. ಕೇಂದ್ರ ಸರ್ಕಾರ ಫೈನಾನ್ಸ್ ಕಮಿಷನ್ ಮಾಡುವಂತ ರೆಕಮೆಂಡೇಶನ್ ನಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಈ ವಾಸ್ತವ ಮುಖ್ಯಮಂತ್ರಿಗಳಿಗೆ ಗೊತ್ತಿದೆ. ಆದ್ರೆ ಮುಖ್ಯಮಂತ್ರಿಗಳು ಇಲ್ಲೂ ಕೂಡ ಸುಳ್ಳು ಹೇಳ್ತಾ ಇದ್ದಾರೆ. ಫೈನಾನ್ಸ್ ಕಮಿಷನ್ ನ ಫೈನಲ್ ರಿಪೋರ್ಟ್ ನಲ್ಲಿ ರಾಜ್ಯಕ್ಕೆ 5,400 ಕೋಟಿ ರೂಪಾಯಿ ಸ್ಪೆಷಲ್ ಗ್ರಾಂಟ್ ಅನ್ನ ಕೊಡಬೇಕು ಅನ್ನುವಂಥ ಯಾವುದೇ ಶಿಫಾರಸು ಫೈನಾನ್ಸ್ ಕಮಿಷನ್ ನ ಫೈನಲ್ ರಿಪೋರ್ಟ್ ನಲ್ಲಿ ಆಗಿಲ್ಲ. ಮುಖ್ಯಮಂತ್ರಿಗಳು ಹಸಿ ಸುಳ್ಳನ್ನ ರಾಜ್ಯದ ಜನರ ಎದುರುಗಡೆ, ದೇಶದ ಜನರ ಎದುರುಗಡೆ ಇಡ್ತಾ ಇದ್ದಾರೆ.
ಆದರೆ ವಾಸ್ತವ ಏನು ಗೊತ್ತಾ ಮಿಸ್ಟರ್ ಸೂರ್ಯ? 15 ಫಿನಾನ್ಸ್ ಕಮಿಷನ್ನು ಎರಡು ರಿಪೋರ್ಟ್ಗಳನ್ನ ಕೊಡುತ್ತೆ. ಒಂದು ರಿಪೋರ್ಟು ಆರ್ಥಿಕ ವರ್ಷ 2020-21ಕ್ಕೆ, ಇನ್ನೊಂದು ರಿಪೋರ್ಟು 2021ರಿಂದ 26ರ ತನಕ ಇನ್ನೊಂದು ರಿಪೋರ್ಟ್ ಕೊಡುತ್ತೆ. ಯಾಕೆ ಅಂತಂದರೆ ತನ್ನ ಸಮಗ್ರ ರಿಪೋರ್ಟನ್ನು ಕೊಡಲಿಕ್ಕೆ ಲೇಟ್ ಆಗಿದ್ದರಿಂದ, ಲೇಟ್ ಆದರೆ ಒಟ್ಟು ರಾಜ್ಯಗಳಿಗೆ ಹಣ ಹಂಚಿಕೆ ಮತ್ತೊಂದಕ್ಕೆ ತೊಂದರೆ ಆಗೋದ್ರಿಂದ ಏನು ಮಾಡ್ತು, 2020-21ರ ಆರ್ಥಿಕ ವರ್ಷಕ್ಕೆ ಒಂದು ಸಪರೇಟ್ ಆದ ರಿಪೋರ್ಟನ್ನು ಕೊಟ್ಬಿಡ್ತು ಒಂದೇ ವರ್ಷಕ್ಕೆ. ಹಾಗಾಗಿ 2020-21ರ ಆರ್ಥಿಕ ವರ್ಷಕ್ಕೆ ಏನು 15 ಫಿನಾನ್ಸ್ ಕಮಿಷನ್ ರಿಪೋರ್ಟ್ ಕೊಡ್ತೋ ಅದು ಆ ವರ್ಷಕ್ಕೆ ಅಂತಿಮ ವರದಿಯೇ, ಅದು ಮಧ್ಯಂತರ ವರದಿ ಅಲ್ಲ. ಅದಾದ ಮೇಲೆ 2021ರಿಂದ 26ರ ತನಕ ಇನ್ನೊಂದು ರಿಪೋರ್ಟನ್ನು ಕೊಡ್ತು. ಸೊ 2020-21ರ ಆರ್ಥಿಕ ವರ್ಷಕ್ಕೆ 15 ಫಿನಾನ್ಸ್ ಕಮಿಷನ್ ಏನು ಕೊಡ್ತೋ ರಿಪೋರ್ಟು ಅದು ಆ ವರ್ಷಕ್ಕೆ ಅಂತಿಮ ವರದಿಯೇ. ಅದಾದ ನಂತರ 2021ರಿಂದ 26ರ ತನಕ ಇನ್ನೊಂದು ರಿಪೋರ್ಟ್ ಕೊಡ್ತಲ್ಲ, ಅದು ಕೂಡ ಆ 5 ವರ್ಷಗಳಿಗೆ ಅಂತಿಮ ವರದಿ. ಹಾಗಾಗಿ ನೀವೇನು ಹೇಳಿದ್ರಲ್ಲ ಪ್ರೆಸ್ ಮೀಟಲ್ಲಿ, ಅದು ಇಂಟರಿಮ್ ರಿಪೋರ್ಟು, ಮಧ್ಯಂತರ ವರದಿ, ಮಧ್ಯಂತರ ವರದಿಲಿತ್ತು 5,495 ಕೋಟಿ, ಆದರೆ ಫೈನಲ್ ರಿಪೋರ್ಟಲ್ಲಿಲ್ಲ ಅಂತ ಹೇಳಿದ್ರಲ್ಲ, ಇದು ಅಪ್ಪಟ ಸುಳ್ಳು. ಯಾಕೆಂದರೆ 5,495 ಕೋಟಿ ಕೊಡಿ ಕರ್ನಾಟಕಕ್ಕೆ ಅಂತ ಏನೊಂದು ರಿಪೋರ್ಟಲ್ಲಿ ಹೇಳಿತ್ತೋ ಅದು ಕೂಡ ಅಂತಿಮ ವರದಿಯೇ. ನೀವು ಈ ರೀತಿ ಚಾಣಾಕ್ಷತೆಯಿಂದ ಸುಳ್ಳು ಹೇಳೋದ್ರ ಮೂಲಕ ಜನರನ್ನು ಅತ್ಯಂತ ಸುಲಭವಾಗಿ ಡೈವರ್ಟ್ ಮಾಡ್ತೀರಾ. ಅದಕ್ಕೋಸ್ಕರನೇ ಅದೇ ನಿಮ್ಮ ಪಾರ್ಟಿಯ ಬೇರೆಯವರು ಇದ್ದಾರಲ್ಲ ಅನೇಕರು, ಆರ್ ಅಶೋಕ್ಗಾಗಲಿ, ವಿಜಯೇಂದ್ರಗಾಗಲಿ, CT ರವಿಗಾಗಲಿ, ನಿಮಗಿರುವಂಥ ಮಾತಿನ ಚಾಣಾಕ್ಷತೆ ಇಲ್ಲ. ತಾವೇನು ಮಾಡ್ತೀರಾ, ಎದುರುಗಡೆ ಒಂದು ರಿಪೋರ್ಟ್ನ ಇಟ್ಕೊಂಡು ಆ ರಿಪೋರ್ಟ್ನ ಹೆಂಗೆ ಬೇಕಾದರೂ ತಿರುಗಿಸಿ ಮಾತಾಡ್ತೀರಾ. ಸೊ ಈ ರೀತಿನೇ ಮಾಡಿಕೊಂಡು ನೀವೇನು ಮಾಡಿದ್ರಿ, 5,495 ಕೋಟಿ ಮಧ್ಯಂತರ ವರದಿಲಿತ್ತು, ಫೈನಲ್ ವರದಿಲಿಲ್ಲ, ಹಾಗಾಗಿ ಇದು ಕೂಡ ಅವಶ್ಯಕತೆ ಇಲ್ಲ, ಇವ್ರು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಮಾಡಿದ್ರಿ. ಈ ರೀತಿ ಮಾಡೋದ್ರ ಮೂಲಕ ಏನು ಮಾಡಿದ್ರಿ, ಜನರನ್ನೂ ಡೈವರ್ಟ್ ಮಾಡಿ, ಜನರಿಗೂ ಕನ್ಫ್ಯೂಸ್ ಮಾಡಿ, ಒಟ್ಟಿನಲ್ಲಿ ರಾಜ್ಯಕ್ಕೆ ಬರಬೇಕಾಗಿ, ರಾಜ್ಯಕ್ಕೆ ನೀವು ಒಬ್ಬ ಸಂಸತ್ ಸದಸ್ಯರಾಗಿ ಆದರೂ ಬೆಂಗಳೂರಿನ MP ಆಗಿ ಕೊಡಿ ಅಂತ ಕೇಳಬೇಕಾಗಿದ್ದವರು ಕೊಡಲೇಬೇಕಾಗಿಲ್ಲ ಅನ್ನೋ ವಾದವನ್ನು ಮುಂದಿಟ್ರಿ. ಈ ರೀತಿ ನೀವು ಮಾತಿನ ಚಾಣಾಕ್ಷತೆಯಿಂದ ವಿಷಯವನ್ನು ತುಂಬ ಎಫೆಕ್ಟಿವ್ ಆಗಿ ಟ್ವಿಸ್ಟ್ ಮಾಡೋದ್ರಿಂದ ಸಿದ್ದರಾಮಯ್ಯನವರು ಬೇರೆಯವ್ರಿಗೆ ಏನಾತರ ನೇರವಾಗಿ ಮಾತಾಡಿದ್ರು ನಿಮಗೆ ಮಾತ್ರ ಅಮಾವಾಸ್ಯೆ ಸೂರ್ಯ ಅಂತ ಹೇಳಿದ್ರು. ಅಂದರೆ ಏನು, 5,495 ಕೋಟಿ ಬಂದಿದ್ದಿದ್ರೆ ಕರ್ನಾಟಕದ ಅಭಿವೃದ್ಧಿಗೆ ಸಹಾಯ ಆಗ್ತಿರ್ಲಿಲ್ವಾ? ಆ 5,495 ಕೋಟಿಗೆ ಬರಬೇಕು ಅಂತ ನೀವು ಮಾತಾಡಿದ್ದಿದ್ರೆ, ಅದ್ರ ಬಗ್ಗೆ ಪರವಾಗಿ ಕೆಲಸ ಮಾಡಿದ್ದಿದ್ರೆ, ಆಗ ನೀವು ಅಭಿವೃದ್ಧಿಗೆ ಬೆಳಕಾಗಿ ಕೆಲಸ ಮಾಡ್ತಾಯಿದ್ರಿ. ಅದರ ವಿರುದ್ಧ ಕೆಲಸ ಮಾಡಿ ನೀವು ಅಭಿವೃದ್ಧಿಗೆ ಕತ್ತಲಾಗಿ ಕೆಲಸ ಮಾಡಿದ್ದೀರಿ. ಇದು ವಾಸ್ತವ ಅಲ್ವಾ? ಯೋಚನೆ ಮಾಡಿ. ಇನ್ನೂ ಮುಂದುವರೆದು ನೀವು ಏನು ಮಾಡಿದ್ರಿ, ಫೈನಲ್ ರಿಪೋರ್ಟಲ್ಲಿ 5,495 ಕೋಟಿ ಇಲ್ಲ ನೋಡಿ, ಇಲ್ಲ ನೋಡಿ ಅಂತ ಹೇಳಿದ್ರಿ ಅಲ್ವಾ? ಅದೇ ಫೈನಲ್ ರಿಪೋರ್ಟಲ್ಲಿ ಇನ್ನೊಂದು ಇತ್ತು, ಅದ್ರ ಬಗ್ಗೆ ತಾವು ಉಸಿರೇ ಎತ್ತಲಿಲ್ಲ. ಏನಿತ್ತು, ನೀವು ಯಾವ ಫೈನಲ್ ರಿಪೋರ್ಟ್ ಅಂತ ಹೇಳಿ ಮಾತಾಡ್ತಾ ಇದ್ರು ಆ ಫೈನಲ್ ರಿಪೋರ್ಟಲ್ಲಿ 15 ಫಿನಾನ್ಸ್ ಕಮಿಷನ್ನು ಬೆಂಗಳೂರಿನ ಅಭಿವೃದ್ಧಿಗೆ 6,000 ಕೋಟಿ ಕೊಡಿ ಅಂತ ಹೇಳಿದೆ. ಅದರಲ್ಲಿ 3,000 ಕೋಟಿ ಬೆಂಗಳೂರಿನ ಪೆರಿಫೆರಲ್ ರಿಂಗ್ ರೋಡ್ ಅಭಿವೃದ್ಧಿಗೆ ಮತ್ತು ಇನ್ನು 3,000 ಕೋಟಿ ಬೆಂಗಳೂರಿನ ಜಲಮೂಲಗಳ ಸಂರಕ್ಷಣೆಗೆ ಕೊಡಿ ಅಂತ ರೆಕಮೆಂಡ್ ಮಾಡಿದೆ. ಅದನ್ನೂ ಕೂಡ ನಿಮ್ಮ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ತಾವು ನೋಡಿ ಈ ಫೈನಲ್ ರಿಪೋರ್ಟಲ್ಲಿ 5,495 ಕೋಟಿಯ ರೆಫರೆನ್ಸೇ ಇಲ್ಲ ಅಂತ ಹೇಳಿದಂಥ ತೇಜಸ್ವಿ ಸೂರ್ಯ ಅವರೇ, ಅದೇ ಫೈನಲ್ ರಿಪೋರ್ಟ್ನಲ್ಲಿ 6,000 ಕೋಟಿ ಕೊಡಿ ಅಂತಿತ್ತಲ್ಲ ಬೆಂಗಳೂರಿಗೆ, ಅದ್ರ ಬಗ್ಗೆ ತಾವು ಉಸಿರೇ ಎತ್ತಲ್ಲ. ಒಟ್ಟು 5,495 ಕೋಟಿ ಮತ್ತು 6,000 ಕೋಟಿ, ಒಟ್ಟು 11,495 ಕೋಟಿ ರೂಪಾಯಿಗಳನ್ನ ಇಲ್ಲಿ ತನಕ ನಿಮ್ಮ ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಕೊಟ್ಟಿಲ್ಲ. ಈಗ ನೋಡಿ, ನೀವು ಅಕಸ್ಮಾತು ಇಲ್ಲ ಬೆಂಗಳೂರಿನ ಅಭಿವೃದ್ಧಿ ಆಗಲೇಬೇಕಾಗಿದೆ, ಬೆಂಗಳೂರಿಗೆ ಒಳ್ಳೇದಾಗಬೇಕಾಗಿದೆ, ಹಾಗಾಗಿ 6,000 ಕೋಟಿ ಏನು ಫಿನಾನ್ಸ್ ಕಮಿಷನ್ ಹೇಳಿದೆ ಅದನ್ನ ಕೊಡಲೇಬೇಕು ಅಂತ ನೀವು ಕೆಲಸ ಮಾಡಿ ಕೊಡಿಸಿದ್ದಿದ್ರೆ, ಆಗ ಈ ಬೆಂಗಳೂರಿನ MP ಗಳಾರಿದ್ದಿರಲ್ಲ, ಶೋಭಾ ಕರಂದ್ಲಾಜೆ ಅವರು ಇರ್ಬೋದು, PC Mohan ಇರ್ಬೋದು, ನೀವಿರ್ಬೋದು, ಡಾಕ್ಟರ್ ಮಂಜುನಾಥ್ ಅವ್ರು ಇರ್ಬೋದು, ಆಗ ನೀವೆಲ್ಲ ಸೇರಿಕೊಂಡು ನೋಡ್ರಿ ನಾವು ಫೈಟ್ ಮಾಡಿ 3,000 ಕೋಟಿ ರಸ್ತೆಗಳ ಅಭಿವೃದ್ಧಿಗೆ ಅಂತಲೇ ಕೊಡ್ಸಿದೀವಿ, ಹಂಗಿದ್ರು ಬೆಂಗಳೂರಿನ ರಸ್ತೆಗಳೆಲ್ಲ ಗುಂಡಿ ಬಿದ್ದಿದ್ದಾವಲ್ರಿ ಅಂತ ಗಟ್ಟಿದನಲ್ಲಿ ಕೇಳ್ಬೋದಾಗಿತ್ತು. ನೀವು ಆ ರೈಟ್ಸ್ನೇ ಕಳ್ಕೊಂಡಿದ್ದೀರಾ. ಈಗ ನೀವು ಆ ವಿಷಯವನ್ನೇ ಮುಚ್ಚಿಟ್ಬಿಟ್ಟು ಆ ವಿಷಯಕ್ಕೆ ಯಾವತ್ತೂ ಕೆಲಸ ಮಾಡದೆ ಆ ವಿಷಯದ ವಿರುದ್ಧ ಕೆಲಸ ಮಾಡಿದ್ದೀರಾ. ನೀವು ಬೆಂಗಳೂರಿನ ಬಗ್ಗೆ ಕಾಳಜಿ ಇದ್ದಿದ್ರೆ ಬೆಂಗಳೂರಿನ MP ಗಳಾಗಿ, ಅದರಲ್ಲೂ ಬೆಂಗಳೂರಿನಲ್ಲಂತೂ ನಿಮ್ಮ ಪಕ್ಷದವ್ರನ್ನ ಪದೇ ಪದೇ ಗೆಲ್ಲಿಸ್ತಾ ಇದ್ದಾರೆ ಬೆಂಗಳೂರಿನ ಜನ. ಆ ಒಂದು ಕೃತಜ್ಞತಾ ಭಾವದಿಂದಲಾದರೂ ಕೂಡ ಬೆಂಗಳೂರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನೀವು ಫೈಟ್ ಮಾಡಬೇಕಾಗಿತ್ತು. ಅದರ ಬದಲು ತಾವು ಒಂದು ಕಡೆ 5,495 ಕೋಟಿ ಫೈನಲ್ ರಿಪೋರ್ಟಲ್ಲೇ ಇಲ್ಲ ಅಂತ ಹೇಳ್ತೀರಾ. ಆ ಫೈನಲ್ ರಿಪೋರ್ಟಲ್ಲಿ ಇನ್ನೊಂದು ವಿಷಯ ಇದೆಯಲ್ಲ, 6,000 ಕೋಟಿ ಬೆಂಗಳೂರಿಗೆ ಕೊಡಿ ಅಂತ, ಅದರ ಬಗ್ಗೆ ತಾವು ಮಾತಾಡಲ್ಲ. ಈ ರೀತಿ ಮಾಡಿದ್ರಿಂದ ನೀವು ಬೆಂಗಳೂರಿನ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಅಂತ ತಗೊಂಡ್ರು ಬೆಳಕಾಗಿ ಕೆಲಸ ಮಾಡಿದ್ದೀರಾ ಅಥವಾ ಕತ್ತಲೆಯಾಗಿ ಕೆಲಸ ಮಾಡಿದ್ದೀರಾ, ನೀವೇ ಯೋಚನೆ ಮಾಡಿ. ವಾಸ್ತವ ಹೀಗಿರುವಾಗ ಸಿದ್ದರಾಮಯ್ಯನವರು ನಿಮ್ಮನ್ನ ಅಮಾವಾಸ್ಯೆ ಸೂರ್ಯ ಅಂತ ಕರೆದ್ರೆ ತಪ್ಪೆಲ್ಲಾಗುತ್ತೆ. ಇದೆಲ್ಲ ಈ ವಾಸ್ತವವನ್ನು ನೀವು ನಿಮ್ಮದೇ ಮತದಾರರ ಮುಂದೆ ಇಟ್ಬಿಟ್ಟು ರಾಜ್ಯದ ಜನತೆ ಮುಂದೆ ಈ ವಾಸ್ತವ ಇಡಿ. ನಾನು 5,495 ಕೋಟಿ ವಿಷಯದಲ್ಲಿ ಹಿಂಗೆ ಮಾತಾಡಿದೆ, 6,000 ಕೋಟಿ ವಿಷಯದಲ್ಲಿ ಬಾಯಿ ಮುಚ್ಕೊಂಡಿದ್ದೆ ಅನ್ನೋ ವಾಸ್ತವವನ್ನು ತಾವು ಜನರ ಮುಂದೆ ಇಟ್ಬಿಟ್ಟು ಆಮೇಲೆ ಜನರನ್ನೇ ಪ್ರಶ್ನೆ ಕೇಳಿ, ಹಿಂಗಿದೆ ವಾಸ್ತವ, ಸಿದ್ದರಾಮಯ್ಯನವರು ಅಮಾವಾಸ್ಯೆ ಸೂರ್ಯ ಅಂದಿರೋದು ಸರಿನಾ ತಪ್ಪಾ ಅಂತ ಜನರನ್ನು ಕೇಳಿ, ಹಾಗೆ ಜನ ಹೇಳ್ತಾರೆ ಸರಿನಾ ತಪ್ಪ ಅಂತ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.